ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸಿ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಅವರೆಕಾಳು ಒಗ್ಗರಣೆನ ಮಾಡಿದ್ದೀನಿ. ಇದ್ಕಿದ ಬೇಳೆ ಅವರೆಕಾಳನ್ನು ಒಗ್ಗರಣೆ ಮಾಡಿ ಅದು ಒಂಥರ ಮಿಕ್ಸ್ಚರ್ ಥರ ತುಂಬಾ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಟೇಸ್ಟ್, ಆರಾಮಾಗಿ ಮನೆಯಲ್ಲೇ ನಾವು ಮಾಡ್ಕೋಬಹುದು. ಸೊ ಹೇಗೆಲ್ಲ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ಇವಾಗಂತೂ ಅವರೆಕಾಯಿ ಸೀಸನ್ನು ಶುರುವಾಗಿದೆ. ಸೊ ಅವರೆಕಾಳಿಂದ ತುಂಬಾ ರೆಸಿಪೀಸ್ನ ಮಾಡಬಹುದು. ನಾನು ಕೂಡ ತುಂಬ ರೆಸಿಪೀಸ್ನ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದಷ್ಟು ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ, ಜಸ್ಟ್ ಏನೇನು ಮಾಡಿ ಮಾಡಿದ್ದೀನಿ ನಾನು ಈ ಒಂದು ಸೀಸನ್ನಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ಸಪ್ರೇಟಾಗಿ ಒಂದು ವೀಡಿಯೋನ ಹಾಕ್ತೀನಿ. ಹಾಗೆ ಇವತ್ತು ನಾನು ಅವರೆಕಾಳನ್ನು ಚಿಲುಕಿಸಿ ಇದನ್ನು ಸ್ವಲ್ಪ ಹಾಗೆ ಒಣಗಿಸೋದಕ್ಕೆ ಬಿಟ್ಟು, ಅಂದರೆ ಒಂದು ಬಟ್ಟೆ ಮೇಲೆ ಹಾಕಿ ಇದರಲ್ಲಿರೋ ನೀರಿನ ಅಂಶನ ತೆಗಿಬೇಕು ಅಷ್ಟೇ. ಹಾಗೆ ಮಾಡಿದ್ರೆ ಸಾಕು. ಡೈರೆಕ್ಟಾಗಿ ಹಾಗೆ ಹಾಕಿದ್ರೆ ನೀರೆಲ್ಲ ಇರುತ್ತಲ್ವ, ಸೊ ಸಿಡಿಯೋದಂಥ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಎಲ್ಲ ಬೇಳೆಗಳನ್ನ ತೆಗೆದುಬಿಟ್ಟು ಈ ರೀತಿ ಸಿಪ್ಪೆನ ಒಂದು ಒಣ ಬಟ್ಟೆ ಮೇಲೆ ಹಾಕಿ ಜಸ್ಟ್ ಮೇಲಿಂದ ಕೆಳಗಡೆಯಿಂದ ಪ್ರೆಸ್ ಮಾಡಿದ್ರೆ ಸಾಕು, ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತೆ. ಸೊ ಅದಾದ ನಂತರ ನಾವಿಲ್ಲಿ ಮಿಕ್ಸ್ಚರ್ನ ಮಾಡೋದಕ್ಕೆ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ನೋಡ್ತಾ ಇರಬಹುದು, ನೀರಿನ ಅಂಶ ಈ ವಿಡಿಯೋದಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಸೊ ಹಾಗೆ ನಾನು ಬಟ್ಟೆ ಮೇಲೆ ಆ ಒದ್ದೆ ಮಾಡಿ ಒದ್ದೆ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾನು ಕಡಲೆ ಬೀಜ ಮತ್ತು ಹುರಿಗಡಲೆ ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಮತ್ತು ಅವರೆ ಬೇಳೆ ಏನಿದೆ ಇದನ್ನು ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಸ್ವಲ್ಪ ತೆಂಗಿನಕಾಯಿ ಹಾಕಬಹುದು ಮತ್ತು ಅವಲಕ್ಕಿನ ಹಾಕಬಹುದು, ಗೋಡಂಬಿನ ಕೂಡ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬಹುದು. ಸೊ ಡೈರೆಕ್ಟಾಗಿ ಎಣ್ಣೆನಲ್ಲಿ ಹಾಕಿದ್ರೆ ತೆಗೆಯೋದಕ್ಕೆ ಒಂದು ನಿಮಿಷ ಟೈಮ್ ತೊಗೊಂಡ್ಬಿಡುತ್ತೆ, ಅಷ್ಟರೊಳಗಡೆ ಕೆಲವೊಂದಂತೂ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಒಂದು ದೊಡ್ಡದು ಫಿಲ್ಟರ್ ಇತ್ತು, ಸೊ ಅದನ್ನು ನಾನು ಎಣ್ಣೆಯಲ್ಲಿ ಹಾಕಿದ್ದೀನಿ. ನಾವು ಹಾಕಿರ್ತೀವಲ್ವ ಆ ಫಿಲ್ಟರ್ ಒಳಗಡೆ ಆ ಬೇಳೆಗಳೆಲ್ಲ ಮುಚ್ಕೋಬೇಕು, ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಸೊ ಎಣ್ಣೆನೂ ಕೂಡ ನೀಟಾಗಿರುತ್ತೆ, ಹಾಗೆ ಬೇಗ ಫ್ರೈ ಮಾಡ್ಕೋಬಹುದು, ಬೇಗನೆ ತೆಗಿಬಹುದು, ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಇವಾಗ ನಾನು ಮೊದಲನೇದಾಗಿ ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಎಲ್ಲದನ್ನು ನೋಡಿ ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು ಮತ್ತು ಕ್ರಿಸ್ಪಿ ಆಗಿರೋ ಥರ ನೋಡಿ ಹುರ್ಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು, ಗೊತ್ತಾಗ್ತಾ ಇದೆ ಅಲ್ವಾ? ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬಹುದು ಆರಾಮಾಗಿ. ಮೊದಲನೇದಾಗಿ ನಾನು ಇಲ್ಲಿ ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಸೀದೋಗ್ಬಿಟ್ರೆ ಸುಮ್ಮನೆ ಕಷ್ಟ, ಮತ್ತೆ ಮತ್ತೆ ಫ್ರೈ ಮಾಡ್ಕೋತಾ ಇರಬೇಕಾಗತ್ತೆ. ಸೊ ಅವರೆಕಾಳು ಸೀಸನ್ನಲ್ಲಿ ನಾವೇನಾದರೂ ನಾನ್ ವೆಜ್ ಮಾಡ್ತೀವಿ ಅಂತಂದರೆ ಬಿರಿಯಾನಿ ಮಾಡಿದಾಗ ಬಿರಿಯಾನಿಗೂ ಕೂಡ ಹಾಕಬಹುದು. ಹಾಗೆ ಸ್ವಲ್ಪ ಮತ್ತು ಮೊಟ್ಟೆ, ಇದು ಕರಳು, ಲಿವರ್ದೆಲ್ಲ ಇರುತ್ತಲ್ಲ, ಅದರಲ್ಲಿ ನಾವು ಗೊಜ್ಜು ಮಾಡ್ತೀವಿ. ನಾವು ಕಡಲೆ ಬೇಳೆನ ನೆನೆಸಿ ಮತ್ತು ಕಡಲೆ ಕಾಳನ್ನು ನೆನೆಸಿ ಮತ್ತು ಹೆಸ್ರು ಕಾಳನ್ನು ನೆನೆಸಿ ಗೊಜ್ಜನ್ನ ಮಾಡ್ತೀವಿ, ಅಂದರೆ ಪಲ್ಯ ಥರ. ಸೊ ಅವರೆಬೇಳೆ ಸೀಸನ್ ಇತ್ತು, ಅವರೆಕಾಳು ಸೀಸನ್ ಇತ್ತು ಅಂತ ಹೇಳಿದಾಗ ಆ ಸಿಪ್ಪೆ ತೆಗೆದೇನೆ ಅವರೆಕಾಳನ್ನು ಚಿಲ್ಕಿಸ್ದೇನೆ ಹಾಗೆ ಅದನ್ನು ಪಲ್ಯ ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ತುಂಬಾ ರುಚಿಯಾಗಿರುತ್ತೆ. ನಾನ್ ವೆಜ್ ಜೊತೆ ಆರಾಮಾಗಿ ನಾವು ಆ ಪೀಸಸ್ ಎಲ್ಲ ತಿನ್ನೋದಕ್ಕೂ ಮುಂಚೆ ಪಲ್ಯನೇ ಜಾಸ್ತಿ ಖಾಲಿ ಮಾಡಿಬಿಡ್ಬೋದು, ಅಷ್ಟು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಸೊ ಇವಾಗ ಕಡಲೆ ಬೀಜ ಎಲ್ಲ ಫ್ರೈ ಆಗಿದ್ದಾಯಿತು. ಸೊ ನೆಕ್ಸ್ಟ್ ಏನು ಫ್ರೈ ಮಾಡೋದು ಅಂತಂದರೆ ಕಡಲೆ ಮತ್ತು ಸ್ವಲ್ಪ ತೆಂಗಿನಕಾಯಿ ಹಾಗೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಫ್ರೈ ಆಗೋದಕ್ಕೆ ತುಂಬ ಟೈಮ್ ಏನು ತೊಗೊಳೋದಿಲ್ಲ. ಹಾಗಾಗಿ ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಿದೆ ಅನ್ನೋ ಟೈಮಲ್ಲಿ ನಾನು ಬೆಳ್ಳುಳ್ಳಿನ ಹಾಕಿ ಎರಡನ್ನೂ ಕೂಡ ಒಟ್ಟಿಗೆ ಫ್ರೈ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಬೆಳ್ಳುಳ್ಳಿನ ತುಂಬ ಎಣ್ಣೆ ಎಲ್ಲ ಕಾದ್ಮೇಲೆ ಹಾಕೋದಕ್ಕೆ ಹೋದರೆ ಸ್ವಲ್ಪ ಸೀದೋಗ್ಬಿಡುತ್ತೆ ಬೇಗ, ಮತ್ತು ಚೆನ್ನಾಗಿ ಬೇಯೋದಿಲ್ಲ. ಇವಾಗಾದರೆ ಬೇಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಫ್ರೈ ಎಣ್ಣೆ ಕೂಡ ಜಾಸ್ತಿ ಬಿಸಿ ಇರೋದಿಲ್ಲ ಅಲ್ವಾ, ಸೊ ಹಾಗಾಗಿ ಸೊ ಇವಾಗ ನೆಕ್ಸ್ಟು ಒಂದೊಂದೇ ಎಲ್ಲನೂ ಕೂಡ ನಾನು ಫ್ರೈ ಮಾಡ್ಕೋತಾ ಬರ್ತೀನಿ. ಸೊ ನೋಡ್ತಾ ಇರ್ಬೋದು. ಇವಾಗ ನಾನು ಅವರೆಬೇಳೆ ಏನು ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾವು ಇವಾಗ ಒಂದು ಹಿಡಿಯಷ್ಟು ಹಾಕಿದ್ರೆ ಅದರಲ್ಲಿ ಕಾಲು ಪರ್ಸೆಂಟು ಕ್ವಾಂಟಿಟಿ ಕಡಿಮೆ ಕಾಣಿಸುತ್ತೆ. ಅಷ್ಟುವರೆಗೂ ಕೂಡ ನಾವು ಫ್ರೈ ಮಾಡ್ಕೋಬೇಕಾಗಿರುತ್ತೆ. ಒಂದನ್ನು ತೆಗೆದಿಟ್ಟು ನೋಡಿ, ಎಣ್ಣೆಯಿಂದ ತೆಗ್ದ ತಕ್ಷಣವೇ ಬಾಯಿಗೆ ಹಾಕಿದರೆ ಅದು ಸ್ವಲ್ಪ ಸಾಫ್ಟಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ತಿಂದಮೇಲೆ ಅದು ಕ್ರಿಸ್ಪಿ ಆಗುತ್ತೆ. ಹಾಗಾಗಿ ನೀವು ಎಣ್ಣೆಯಿಂದ ತೆಗೆದಾಗ ಒಂದು ಸ್ಪೂನ್ ತೆಗೆದಿಟ್ಕೊಂಡು ಆಮೇಲೆ ಅದನ್ನು ತಿಂದು ನೋಡಿ ಬೇಳೆನ ತಗೊಂಡ್ಬಿಡಿ. ಯಾಕಂದರೆ ಅವರೆಬೇಳೆ ಮಾತ್ರನೇ ತುಂಬ ಟೈಮ್ ತೊಗೊಂಡು ಫ್ರೈ ಆಗೋದಕ್ಕಾಗೋದು. ಹಾಗಾಗಿ ಸೊ ಇಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಇತ್ತು, ಕೊಬ್ಬರಿನೂ ಕೂಡ ಹಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಗೋಡಂಬಿನ ಹಾಕೋಬಹುದು, ಅವಲಕ್ಕಿನ ಹಾಕೋಬಹುದು, ಮತ್ತು ನಿಮಗೆ ಹೆಸ್ರು ಕಾಳು ಮತ್ತು ಹೆಸ್ರು ಬೇಳೆ, ಉದ್ದಿನ ಬೇಳೆ, ಕಡಲೆಕಾಳು, ಬಟಾಣಿ, ಒಣಬಟಾಣಿ ಇದನ್ನೆಲ್ಲ ಹಾಕಿ ಕೂಡ ನಾವು ಫ್ರೈ ಮಾಡ್ಕೋಬಹುದು. ಸೊ ನಾನು ಮನೆಯಲ್ಲಿ ಏನಿತ್ತು ಅದನ್ನು ಅಷ್ಟೇ ಹಾಕಿ ಮಾಡಿದ್ದೀನಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಕರ್ಬೇವಿನ ಸೊಪ್ಪನ್ನು ಬಿಡಿಸಿ ಹಾಕೋದಕ್ಕಿಂತ ಈ ರೀತಿಯಾಗಿ ಕಡ್ಡಿ ಸಮೇತನೇ ಹಾಕಿದ್ರೆ ತೆಗೆಯೋದಕ್ಕೆ ಫ್ರೈ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಗೆ ಹಾಕಿದ್ದೀನಿ. ಸೊ ಮಿಕ್ಸ್ ಮಾಡುವಾಗ ಅದನ್ನು ತಗೊಂಡ್ರೆ ಆಯಿತು. ಫೈನಲಾಗಿ ನಾನು ಅವರೆ ಬೇಳೆಗೆ ಎಲ್ಲದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಆಗಿದೆ. ಸೊ ಅವರೆ ಬೇಳೆ ಲಾಸ್ಟಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಎತ್ತಿಟ್ಕೊಂಡಿದ್ದೆ. ಒಂದು ಸಲ ಎಲ್ಲನೂ ಟೇಸ್ಟ್ ಎಲ್ಲನೂ ಅಂದರೆ ಸಾರಿ ಅಂದರೆ ಕ್ರಿಸ್ಪಿಯಾಗಿ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡಿ ಇನ್ನೊಂದು ಸಲ ಹಾಕೋಣ ಅಂತ ಹೇಳಿ ಇಟ್ಕೊಂಡಿದ್ದೆ. ಸೊ ಅದು ಚೆನ್ನಾಗಾಗಿತ್ತು. ಅದಕ್ಕೆ ಇವಾಗ ಇದನ್ನು ಇನ್ನೊಂದು ಸಲ ಹಾಕ್ತಾಯಿದ್ದೀನಿ. ತುಂಬಾ ಟೈಮ್ ತೊಗೊಳುತ್ತೆ ಈ ಅವರೆಬೇಳೆ ಮಾತ್ರ ಬೇಯೋದಕ್ಕೆ. ಸೊ ನೀವು ನೋಡಿಕೊಂಡು ನಿಧಾನಕ್ಕೆ ಬೇಯಿಸ್ಕೋಬೇಕಾಗಿರುತ್ತೆ. ಮತ್ತು ಫುಲ್ಲು I ಫ್ಲೇಮ್ನ ಕೊಟ್ಟರೆ ಬೇಗ ಬೆಂದೋಗಿರುತ್ತೆ, ಆದರೆ ಸಾಫ್ಟ್ ಸಾಫ್ಟಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಫೈನಲಾಗಿ ಇದನ್ನೆಲ್ಲ ಬೇಯಿಸ್ಕೊಂಡು ಮಿಕ್ಸ್ ಮಾಡುವಾಗ ಸಿಗ್ತೀನಿ ಬನ್ನಿ. ಹಾಗೆ ನಾನು ಇಲ್ಲಿ ಅವಲಕ್ಕಿನ ತೋರಿಸೋದನ್ನು ಮರ್ತುಬಿಟ್ಟಿದ್ದೆ. ಸೊ ಅದಕ್ಕೆ ಅವಲಕ್ಕಿನ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ಬಂದು ನಾನು ಗಟ್ಟಿ ಅವಲಕ್ಕಿನ ಹಾಕ್ತಾಯಿಲ್ಲ, ಪೇಪರ್ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಅಗ್ಲವಾಗಿರುವಂತಹ ಒಂದು ಅವಲಕ್ಕಿ ಬರುತ್ತೆ, ಮಿಕ್ಸ್ಚರಲ್ಲಿ ಜಾಸ್ತಿ ನಾವು ಟೇಸ್ಟ್ ಮಾಡಿರ್ತೀವಿ ಅದನ್ನು. ಸೊ ಅದೇ ರೀತಿಯಾಗಿ ಕೂಡ ಇದು ಬರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತು ಅಂತಂದರೆ ಒಂದು ಒಳ್ಳೆ ಟೇಸ್ಟನ್ನು ನಾವು ಅವರೆ ಬೇಳೆನಲ್ಲಿ ತಿನ್ಬೋದಾಗಿರುತ್ತೆ. ಸೊ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅವರೇ ಸಾರಿ ಅವಲಕ್ಕಿ ತುಂಬ ಟೈಮ್ ಏನು ತೊಗೊಳೋದಿಲ್ಲ, ಜಸ್ಟ್ ಒಂದು ಟೂ ಮಿನಿಟ್ ಅಷ್ಟರೊಳಗಡೆ ಎಲ್ಲ ಚೆನ್ನಾಗಿ ಆಗ್ಬಿಡುತ್ತೆ. ಆ ಕಡ್ಡಿ ಅವಲಕ್ಕಿ ಅಂದರೆ ದಪ್ಪ ಅವಲಕ್ಕಿ ಏನಿರುತ್ತೆ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಇದಷ್ಟು ಟೈಮ್ ತೊಗೊಳೋದಿಲ್ಲ. ನೋಡ್ತಾ ಇರಬಹುದು, ಇದು ಕ್ರಿಸ್ಪಿಯಾಗಿ ಆಗಿದೆ. ಸೊ ಇವಾಗ ನಾವು ಈ ಸ್ಟೌವನ್ನು ಆಫ್ ಮಾಡ್ಕೊಂಡು ಬಿಡೋಣ, ಮತ್ತೇನು ಫ್ರೈ ಮಾಡುವಂಥದ್ದಿಲ್ಲ. ಸೊ ಇದನ್ನೆಲ್ಲ ಆಫ್ ಮಾಡಿಕೊಂಡು ನಾವಿವಾಗ ಮಿಕ್ಸ್ ಮಾಡೋದಕ್ಕೆ ಶುರು ಮಾಡಿಬಿಡೋಣ. ಅಂತೂ ಇವಾಗ ಮಿಕ್ಸಿಂಗ್ ಶುರುವಾಯಿತು. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಚಿಲ್ಲಿ ಪೌಡರು ಮತ್ತು ಉಪ್ಪನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ಮೊದಲು ನಾವು ನೀಟಾಗಿ ಇದನ್ನು ಸಪ್ರೇಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡಿಕೊಂಡು ಹಾಗೆ ಈ ನಮ್ಮ ಫ್ರೈ ಮಾಡ್ಕೊಂಡಿರೋ ಮಿಕ್ಸ್ಚರ್ ಏನಿದೆ ಇದ್ರ ಮೇಲೆ ಸ್ಪ್ರಿಂಕ್ಲಿಂಗ್ ಮಾಡ್ಕೊಂಡು ಹೋದರೆ ಆಯಿತು, ಚೆನ್ನಾಗಾಗುತ್ತೆ ಟೇಸ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಮತ್ತು ಖಾರ ಮುಂದೆ ಇರಲಿ. ಸ್ವಲ್ಪ ಸ್ಪೈಸಿಯಾಗಿತ್ತು ಅಂತಂದರೆ ಅದು ಈ ವೆದರಲ್ಲಿ ಚಳಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಟೀ ಜೊತೆ ಒಳ್ಳೆ ಸ್ನ್ಯಾಕು. ಮತ್ತು ಚಳಿ ಟೈಮಲ್ಲಂತೂ ಕೂತ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೆ ಇಷ್ಟ ಅನಿಸುತ್ತೆ, ಆದರೆ ತಿನ್ನೋವಾಗ ಗೊತ್ತಾಗುತ್ತೆ ಇದು ಏನೂ ಅಲ್ಲ, ಜಸ್ಟ್ ಒಂದು ಒಂದು ಸ್ಪೂನು ಒಂದು ಬೌಲಲ್ಲಿ ತಿಂದರೆ ಮುಗ್ದೇ ಹೋಗ್ಬಿಡುತ್ತೆ ಅಂತ ಅನ್ನಿಸ್ಬಿಡ್ತು ನಮಗಂತೂ. ತುಂಬಾ ಒಳ್ಳೆ ಟೇಸ್ಟನ್ನು ಕೊಡ್ತು. ನೀವು ಯಾರಾದ್ರೂ ಅವರೆಕಾಯಿ ಸೀಸನ್ ಇತ್ತು ಅಂತಂದರೆ ಇದು ನಿನ್ನ ಮಾಡ್ಕೊಂಡಿಲ್ಲ ಈ ಒಂದು ಸ್ನ್ಯಾಕ ಅಂತಂದರೆ ನೀವು ಆರಾಮಾಗಿ ಈ ಸ್ನ್ಯಾಕ್ ಮಾಡ್ಕೊಂಡು ತಿನ್ನಬಹುದು. ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಕ್ರಿಸ್ಪಿ ಆಗಿರೋಂತಹ ಕಡಲೆ ಬೀಜ ಮತ್ತು ಅವರೆಕಾಳು ಇದೆಲ್ಲ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಎಕ್ಸ್ಟ್ರಾ ಹೇಳ್ದಂಗೆ ಬಟಾಣಿ ಮತ್ತು ಬಾದಾಮ್, ಗೋಡಂಬಿ, ಬಾದಾಮಿ ಇದನ್ನೆಲ್ಲ ಹಾಕ್ಕೊಂಡ್ರು ಕೂಡ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಫೈನಲಾಗಿ ನಮ್ಮ ಒಂದು ಮಿಕ್ಸ್ಚರ್ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಅನ್ಕೋತೀನಿ. ನಾವಂತೂ ತಿಂದು ಖಾಲಿನೇ ಮಾಡಿಬಿಟ್ಟಿದ್ದೀವಿ. ಈ ವಿಡಿಯೋನ ಎಡಿಟ್ ಮಾಡೋ ಅಷ್ಟರೊಳಗಡೆ ಒಳ್ಳೆ ಟೇಸ್ಟ್. ಈ ಚಳಿ ಟೈಮಿಗಂತೂ ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿನ ತೋರಿಸಿದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಅಂತ ಹೇಳಿ. Thank.